ಇವತ್ತಿನ ಕಾರ್ಯಕ್ರಮದಲ್ಲಿ ಚರ್ಮ ಸಮಸ್ಯೆ. ಇತ್ತೀಚಿನ ದಿನದಲ್ಲಿ ಎಲ್ರಿಗೂ ಕೂಡ ಒಂದಲ್ಲ ಒಂದ್ ರೀತಿಯಾಗಿ ಚರ್ಮ ಸಮಸ್ಯೆಗಳು ಕಾಡ್ತಾ ಇರುವಂತದ್ದು. ಜೊತೆಗೆ ಹುಣ್ಣಿರ್ಬೋದು, ತುರಿಕೆ ಇರ್ಬೋದು, ಪಿಂಪಲ್ಸ್ ಅಂತ ಈ ರೀತಿಯಾಗಿ ಹೇಳ್ತಾ ಹೋದ್ರೆ ಅನೇಕ ಚರ್ಮ ಸಮಸ್ಯೆಗಳು ಎಲ್ಲರನ್ನೂ ಕೂಡ ಬಾಧಿಸ್ತಾ ಇರುವಂತದ್ದು. ಈ ಸಮಸ್ಯೆಗಳಿಗೆ ಕಾರಣವಾದ್ರೂ ಏನು, ಯಾವ ರೀತಿಯಾಗಿ ಪರಿಹಾರ ಮಾಡ್ಕೊಳ್ಬಹುದು, ಜೊತೆಗೆ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ, ಈ ಎಲ್ಲದರ ಬಗ್ಗೆ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಅನ್ನ ಕೂಡ ನೀಡ್ತಾ ಹೋಗ್ತಾರೆ ಪ್ರೊವೈಟಲ್ ಹೋಮಿಯೋಪತಿ ಹೆಲ್ತ್ ಕೇರ್ ನಲ್ಲಿ ಇನ್ನು ಡಾಕ್ಟರ್ ಆಗಿರುವಂತಹ ಡಾಕ್ಟರ್ ಶಿಲ್ಪಾ ವಿಕಾಸ್ ಅವರು. ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಅವರನ್ನ welcome ಮಾಡೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much.
ಇತ್ತೀಚಿನ ದಿನಗಳಲ್ಲಿ ಎಲ್ಲರಲ್ಲೂ ಕೂಡ ಚರ್ಮ ಸಮಸ್ಯೆ ಅನ್ನುವಂಥದ್ದು ಒಂದಲ್ಲ ಒಂದ್ ರೀತಿಯಾಗಿ ಪಿಂಪಲ್ ಇರ್ಬೋದು ಅಥವಾ ತುರಿಕೆ ಆಗುವಂಥದ್ದು, ಈ ರೀತಿಯಾಗಿ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಾ ಇರುವಂಥದ್ದು. ಮೊದಲನೇದಾಗಿ ಚರ್ಮ ಚರ್ಮ ಸಮಸ್ಯೆಗಳು ಅಂತಂದ್ರೆ ಏನು, ಯಾವ ರೀತಿಯಾದಂತಹ ಚರ್ಮ ಸಮಸ್ಯೆಗಳು ಕಾಣಿಸುತ್ತೆ?
ನೋಡಿ, ಚರ್ಮ ಅಂತ ಬಂದಾಗ ಅಥವಾ skin an it is the outer most layer of the body ಅಂತ ಹೇಳ್ತೀವಿ. ಅಂಡ್ ಇದು largest organ in the human body ಅಂತ ಹೇಳ್ತೀವಿ. ಅಂದ್ರೆ ಇದೇನಾಗುತ್ತೆ ಅಂತಂದ್ರೆ this is also one of the organ ಅಂತ ಹೇಳ್ತೀವಿ. ಸೊ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಸ್ಕಿನ್ ಅಂತ ಬಂದಾಗ ನಿಮ್ಗೆ ಯಾವುದೇ ಥರದ ಚರ್ಮ ಇರ್ಬೋದು, ಅಂದ್ರೆ ಚರ್ಮದ ಕಾಯಿಲೆಗಳಿರ್ಬೋದು, ಇದು ನಿಮ್ಗೆ ಸೂಚನೆಗಳು ಕೊಡ್ತಿರುತ್ತೆ, ಅಂದ್ರೆ ಇಂಡಿಕೇಶನ್ಸ್ ಅಂತ ಹೇಳ್ತೀವಿ. ಕೆಲವು ಕಾಯಿಲೆಗಳಲ್ಲಿ ಇದು ಮೋಸ್ಟ್ ಇಂಡಿಕೇಟೆಡ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಅಂದ್ರೆ ನಿಮ್ಗೆ ಅದು ಇಂಡಿಕೇಟ್ ಮಾಡ್ತಿರುತ್ತೆ. ಅಂದ್ರೆ ಕೆಲವರಲ್ಲಿ ನಿಮ್ಗೆ ಮೊಡವೆಗಳು ಕಾಣಿಸ್ತಾ ಇರುತ್ತೆ, ಅಂದ್ರೆ ತುಂಬಾ ಪದೇ ಪದೇ ಮೊಡವೆಗಳು ಬರುತ್ತೆ, ಅಥವಾ ತುಂಬಾ ಅವರಿಗೆ ರ್ಯಾಷಸ್ ಬರುವಂಥದ್ದು, ಅಲರ್ಜಿ ಆಗುವಂಥದ್ದು, ಇದು ನಿಮ್ಮ ದೇಹದಲ್ಲಿ ಹಾರ್ಮೋನ್ ವ್ಯತ್ಯಾಸ ಆಗ್ತಿದೆ ಅಂತ ಇಂಡಿಕೇಶನ್. ಸೊ ಇಲ್ಲಿ ಏನಾಗುತ್ತೆ, ನಾವು ಸೂಕ್ಷ್ಮವಾಗಿ ಯಾವುದೇ ಥರದ ಸ್ಕಿನ್ ಸಿಂಪ್ಟಮ್ಸ್ ಇರ್ಬೋದು ಅಥವಾ ಸ್ಕಿನ್ ಸೈನ್ಸ್ ಇರ್ಬೋದು, ಇದೇನಾಗುತ್ತೆ ಅಂತಂದ್ರೆ ನಿಮ್ಗೆ ಅದು ನಾವು ನೋಡ್ತಾ ಇರ್ಬೇಕು. So it will indicate some other other ನಿಮ್ಗೆ ಒಳಗಡೆ ಆಗ್ತಿರೋಂತಹ ಕಾಯಿಲೆಗಳನ್ನ ಇಂಡಿಕೇಟ್ ಮಾಡ್ತಾ ಇರುತ್ತೆ ಅಂತ ಹೇಳ್ತೀವಿ ನಾವು. ಸೊ ಇಲ್ಲಿ ನಾವು ಸಾಮಾನ್ಯವಾಗಿ ಸ್ಕಿನ್ ಸಮಸ್ಯೆಗಳು ನೋಡುವಂಥದ್ದಾದ್ರೆ ನೋಡೋದು ಪಿಗ್ಮೆಂಟೇಷನ್ ಅಂತ ಹೇಳ್ತೀವಿ. ಅಂದ್ರೆ ಮುಖದ ಮೇಲೆ ಕಪ್ಪು ಬಣ್ಣ ತಿರುಗುವಂಥದ್ದಿರಬಹುದು, ಸನ್ಬರ್ನ್ ಅಂತ ಹೇಳ್ತೀವಿ, ಆಕ್ನೆ ಅಂತ ಹೇಳ್ತೀವಿ, ಮತ್ತೆ ಡರ್ಮಿಟೈಟಿಸ್ ಅಂತ ಹೇಳ್ತೀವಿ. ಅಂದ್ರೆ ಇದು ಅಲರ್ಜಿಕ್ ಡರ್ಮಿಟೈಟಿಸ್ ಅಂತ ಹೇಳ್ತೀವಿ. ಅಂದ್ರೆ ನಿಮ್ಗೆ ಯಾವುದೇ ತರದ ಅಲರ್ಜಿ ನೀವು ಊಟದಲ್ಲಿ ಇರ್ಬೋದು ಅಥವಾ ಮೆಡಿಸಿನ್ ಅಲ್ಲಿ ಇರ್ಬೋದು, ಅದನ್ನ ತಗೊಂಡ ನಂತರ ಏನಾಗುತ್ತೆ ನಿಮ್ಗೆ ಅಲರ್ಜಿ ಉತ್ಪತ್ತಿ ಆಗುವಂಥದ್ದು. ಇನ್ನ ಕೆಲವು ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ, ಅದೇನಾಗುತ್ತೆ ವಿಟಿಲಿಗೋ ಅಂದ್ರೆ ತೊನ್ನು ಅಥವಾ ವೈಟ್ ಪ್ಯಾಚಸ್ ಅಂತ ಹೇಳ್ತೀವಿ, ಅಥವಾ ಸೋರಿಯಾಸಿಸ್, ಎಕ್ಸಿಮಾ ಇರಬಹುದು. ಈ ತರ ನಿಮ್ಮ ಕೆಲವು ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಕೂಡ ಕೂಡ ಇಂಡಿಕೇಟ್ ಮಾಡ್ತಾ ಬರುತ್ತೆ ಅಂತ ಹೇಳ್ಬೋದು.
ಇನ್ನು ಸ್ಕಿನ್ ನಲ್ಲಿ ಆಗುವಂತಹ ಚೇಂಜಸ್ಗಳು ಕೂಡ ಏನ್ ಕಾಯಿಲೆಗಳಿದೆ ಅಂತ ಹೇಳಿ ಏನಾದ್ರೂ ಗೊತ್ತಾಗತ್ತಾ? ಏನಾದ್ರೂ ಕಾಯಿಲೆಗಳ ಮುನ್ಸೂಚನೆಯಾಗಿಯೂ ಕೂಡ ಕಾಣಿಸ್ಕೊಳ್ಳುತ್ತಾ ಚರ್ಮದಲ್ಲಿ ಕಾಣಿಸ್ಕೊಳ್ಳುವಂತಹ ಸಮಸ್ಯೆಗಳು?
ಡೆಫಿನೆಟ್ಲಿ. ಯಾಕೆ ಅಂತಂದ್ರೆ ಯಾವುದೇ ತರದ ಕಾಯಿಲೆ ಒಳಗಡೆ ಇದ್ದಂಥದ್ದು ಅದು ನಿಮ್ಗೆ ಹೊರಗಡೆ ಸ್ಕಿನ್ ಮೇಲೆ ತೋರಿಸ್ತಾ ಬರುತ್ತೆ ಅಂತ ಹೇಳ್ಬೋದು. ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಅನ್ಹೆಲ್ದಿ ಲೈಫ್ ಸ್ಟೈಲ್ ಇರ್ಬೋದು, ಅಥವಾ ಅವರಿಗೆ ಯಾವುದೇ ತರದ ಒಳಗಡೆಯಿಂದ ಕಾಯಿಲೆಗಳು ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ನಿಮಗೆ ಗ್ಯಾಸ್ಟ್ರಿಕ್ ತುಂಬಾ ಸಮಯದಲ್ಲಿ ಇರುತ್ತೆ, ಅಥವಾ ಪಿ ಸಿ ಒ ಡಿ ಇರ್ಬೋದು, ಅಥವಾ ಹೈಪೋಥೈರಾಯ್ಡ್ ಇರ್ಬೋದು, ನಿಮ್ಮ ಚರ್ಮದಲ್ಲಿ ಆ ಕಾಂತಿ ಇರೋದಿಲ್ಲ, ಅಂದ್ರೆ ಆ ಗ್ಲೋ ಕಾಣಿಸೋದಿಲ್ಲ. ಅದ್ ಏನಕ್ಕೆ ಅಂತಂದ್ರೆ ನಿಮ್ಗೆ ಒಳಗ ಒಳಗಿಂದ ನಿಮ್ಗೆ ಹಾರ್ಮೋನಲ್ ವ್ಯತ್ಯಾಸಗಳು ಜಾಸ್ತಿ ಆಗ್ತಿದೆ, ಅಥವಾ ನಿಮ್ಮ ಒಬೆಸಿಟಿ ಇರ್ಬೋದು, ಅಂದ್ರೆ ದೇಹದ ತೂಕ ಜಾಸ್ತಿ ಇರುವಂಥದ್ದು ಇರ್ಬೋದು, ಅಥವಾ ನಿಮಗೆ ಒಳಗಡೆ ಗ್ಯಾಸ್ಟ್ರಿಕ್ ಸಮಸ್ಯೆ, ಮೆಟಬಾಲಿಸಮ್ ಕರೆಕ್ಟಾಗಿ ಆಗ್ತಿರೋದಿಲ್ಲ, ಅಂದ್ರೆ ನೀವು ಊಟ ಮಾಡಿದ್ದಂಥದ್ದು ಜೀರ್ಣಶಕ್ತಿ ಸರಿಯಾಗಿ ಆಗ್ತಿಲ್ಲ ಇರಬಹುದು, ಅಥವಾ ನಿಮಗೆ ಕಾನ್ಸ್ಟಿಪೇಷನ್, ಲಾಂಗ್ ಟರ್ಮ್ ಕಾನ್ಸ್ಟಿಪೇಷನ್, ಯಾವುದೇ ತರದ ಇಂಟೆಸ್ಟೈನಲ್ ಪ್ರಾಬ್ಲಮ್ ಇದ್ರೂ ಕೂಡ ನಿಮ್ಮ ಚರ್ಮದ ಮೇಲೆ ಆ ಕಾಂತಿ ಇರೋದಿಲ್ಲ, ಅಥವಾ ನಿಮ್ಗೆ ಚರ್ಮದ ಸಮಸ್ಯೆಗಳು ಜಾಸ್ತಿ ನಿಮ್ಗೆ ಕಾಣಿಸ್ತಾ ಬರುತ್ತೆ ಅಂತ ಹೇಳ್ಬಹುದು.
ಜೊತೆಗೆ ನೀವು ಗ್ಲೋ ಅಂದಾಗ ಒಂದು ನನಗೆ ಗಮನಕ್ಕೆ ಬಂತು, ಇತ್ತೀಚಿನ ದಿನಗಳಲ್ಲಿ ಯಾರ ಮುಖದಲ್ಲಿ ಆ ಗ್ಲೋನೆಸ್ಸೇ ಇರೋದಿಲ್ಲ. ಜೊತೆಗೆ ಪಿಂಪಲ್ಸ್ ಜಾಸ್ತಿ ಕಾಡ್ತಾ ಇರುತ್ತೆ, ಓಪನ್ ಪೋರ್ಸ್ಗಳು ಜಾಸ್ತಿ ಆಗುವಂಥದ್ದು. ಏಕೆಂದ್ರೆ ಜಾಸ್ತಿ ಕಾಸ್ಮೆಟಿಕ್ಸ್ನ ಯೂಸ್ ಯೂಸ್ ಮಾಡ್ತಾರೆ ಇತ್ತೀಚಿನ ಯುವ ಪೀಳಿಗೆ. ಅದಕ್ಕೆಲ್ಲ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಇರುತ್ತೆ, ಜೊತೆಗೆ ಏನು ಕಾರಣ, ಅದಲ್ಲದೆ ಬೇರೆ ಏನ್ ಕಾರಣಗಳಿರುತ್ತೆ?
ನೋಡಿ, ಯೂಶಲಿ ಯಾವುದೇ ತರದ ಚರ್ಮದ ಕಾಯಿಲೆ ಇರ್ಬೋದು, ಇದರಲ್ಲಿ ಏನಾಗುತ್ತೆ ಅಂದ್ರೆ ನಾವು ಕಾಸ್ ಆಫ್ the disease ಅಂತ ಹೇಳ್ತೀವಿ. ಅಂದ್ರೆ ನಿಮಗೆ ಯಾವ ಕಾರಣದಿಂದ ಆ ಚರ್ಮದಲ್ಲಿ ನಿಮಗೆ ಚೇಂಜಸ್ ಕಾಣಿಸ್ತಿದೆ, ನಾವು ಆ ಕಾರಣಕ್ಕೆ ಟ್ರೀಟ್ಮೆಂಟ್ ಕೊಟ್ಟಾಗ ನಿಮ್ಮ ಕಾಂತಿ ವಾಪಸ್ ಬಂದೇ ಬರುತ್ತೆ, ಫೇಸ್ ಗ್ಲೋ ಇರ್ಬೋದು ಅಥವಾ ಸ್ಕಿನ್ ಇದು. ಬಟ್ ಇವಾಗ ಏನಾಗುತ್ತೆ, ಓವರ್ ಯೂಸೇಜ್ ಆಫ್ ಕಾಸ್ಮೆಟಿಕ್ಸ್ ಇರ್ಬೋದು, ಅಥವಾ ನಿಮಗೆ ಫೌಂಡೇಶನ್ಸ್ ಇರ್ಬೋದು, ಅಥವಾ ಕೆಮಿಕಲ್ಸ್ ಇರ್ಬೋದು, ಅಥವಾ ಇವಾಗ ಏನ್ ಮಾಡ್ತಾರೆ ಅಂದ್ರೆ ಸಾಕಷ್ಟು ಈ ಸೋಷಿಯಲ್ ಮೀಡಿಯಾನಲ್ಲಿ ನೋಡ್ಕೊಂಡು ಸೆಲ್ಫ್ ಮೆಡಿಕೇಶನ್ಸ್ ಕೈಂಡ್, ಇವಾಗ ಅವರೇ ಕೆಲವು ಆಯಿಂಟ್ಮೆಂಟ್ಸ್ ಯೂಸ್ ಮಾಡುವಂಥದ್ದು ಇರ್ಬೋದು ಅಥವಾ ಕ್ರೀಮ್ಸ್ ಯೂಸ್ ಮಾಡುವಂಥದ್ದು ಇರ್ಬೋದು, ಅದಕ್ಕೆ ರಿಯಾಕ್ಟ್ ಆಗ್ತಿರ್ತಾರೆ. ಸೊ ಇದೆಲ್ಲ ಏನಾಗುತ್ತೆ ಅಂತಂದ್ರೆ ನೀವು ಯಾವಾಗ್ಲೂ ಡಾಕ್ಟರ್ ಅಂದ್ರೆ ಸರ್ಟಿಫೈಡ್ ಡಾಕ್ಟರ್ ಹತ್ರ ಹೋಗಿ ನೀವು ಕನ್ಸಲ್ಟ್ ಮಾಡಿ ನೀವು ಯಾವುದೇ ಆದಂಥ ಕ್ರೀಮ್ಸ್ ಅಥವಾ ಲೋಷನ್ಸ್ನ ಯೂಸ್ ಮಾಡಬೇಕಾಗತ್ತೆ. And coming to cosmetics, cosmetics ಅಲ್ಲಿ ಏನಾಗುತ್ತೆ, ಡೆಫಿನೆಟ್ಲಿ ನೀವು ಯಾವುದೇ ಥರ ಹರ್ಬಲ್ ಇರ್ಬೋದು, ಆರ್ಗ್ಯಾನಿಕ್ ಇರ್ಬೋದು, they use some amount of chemicals. So ಇಲ್ಲಿ ಏನಾಗುತ್ತೆ, ನೀವು ಪದೇ ಪದೇ ಯೂಸ್ ಮಾಡ್ತಿರ್ತೀರ ಅಂದ್ರೆ ಕ್ಲೆನ್ಸಿಂಗ್ is very important ಅಂತ ಹೇಳ್ತೀವಿ. ಅಂದ್ರೆ ನೀವು ಯಾವುದೇ ಕೆಮಿಕಲ್ಸ್ ಬೇಸ್ಡ್ ಕ್ರೀಮ್ಸ್ ಇರ್ಬೋದು, ಆಯಿಂಟ್ಮೆಂಟ್ಸ್ ಇರ್ಬೋದು ಅಥವಾ ಕಾಸ್ಮೆಟಿಕ್ಸ್ ಇರ್ಬೋದು, ಇದನ್ನ ಯೂಸ್ ಮಾಡಿದಾಗ ಕ್ಲೆನ್ಸಿಂಗ್ is very important ಅಂತ ಹೇಳ್ತೀವಿ. ಅಂದ್ರೆ ನೀವು ನೈಟ್ ಮಲ್ಗಕ್ಕಿಂತ ಮುಂಚೆ ಅದನ್ನ ನೀಟಾಗಿ ಕ್ಲೆನ್ಸ್ ಮಾಡಿ ನೀವು ಮಲಗಿದ್ರೆ, ಮತ್ತೆ ಸ್ಕಿನ್ ಕೇರ್ ರೊಟೀನ್ ಅಂತ ಹೇಳ್ತೀವಿ, ಅದನ್ನ ನೀವು ಮೇಂಟೈನ್ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಗೆ ಸ್ಕಿನ್ ಗ್ಲೋ ಕೂಡ ಮೇಂಟೈನ್ ಮಾಡ್ಬೋದು ಅಂತ ಹೇಳ್ಬೋದು.
ಜೊತೆಗೆ ಇತ್ತೀಚಿನ